ಪರಸ್ತ್ರೀ ನೆರಳು ಬೀಳದ ಹಾಗೆ ನಡೆದುಕೊಂಡಿದ್ದ ಶ್ರೀರಾಮ. ಗಂಡ ಸತ್ತು ಹೋದ ತಾನು ವಿಧವೆ ಆಗಬೇಕಾಯಿತು, ನನ್ನಂಥ ಪತಿವ್ರತೆಗೆ ಯಾಕೆ ಇಂಥ ಕಷ್ಟ ಬಂತು ಅಂತ ರಾವಣನ ಹೆಂಡತಿ ಮಂಡೋದರಿ ಯೋಚನೆ ಮಾಡಿದ್ಲು. ಅಷ್ಟಕ್ಕೂ ತನ್ನ ಗಂಡ ಮಾಡಿದ ತಪ್ಪಾದರೂ ಏನು? ಹಾಗೆ ನೋಡಿದರೆ ರಾಮ ಮೂವತ್ತೆರಡು ವಿದ್ಯೆಗಳಲ್ಲಿ ಪಾರಂಗತ, ಆದರೆ ನನ್ನ ಗಂಡ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತ, ಅಲ್ಲದೆ ಮಹಾನ್ ಶಿವಭಕ್ತ. ಹೌದು, ರಾವಣನದ್ದು ಗಂಡು ಜನ್ಮ, ಸಹಜವಾಗಿ ಸುಂದರ ಸ್ತ್ರೀಯರ ಮೇಲೆ ಮೋಹ ಉಂಟಾಗುತ್ತದೆ. ಆದರೆ ತನ್ನ ಗಂಡ ಯಾವುದೇ ಸ್ತ್ರೀಯನ್ನು ಕರೆದುಕೊಂಡು ಬಂದ ಮೇಲೆ ಅವರಾಗೆ ಒಪ್ಪಿಕೊಂಡವರೆಗೂ ಮುಟ್ಟೇ ಇಲ್ವಲ್ಲ, ಅದರಲ್ಲೂ ಸೀತೆಯ ಸಮೀಪಕ್ಕೂ ಅಷ್ಟಾಗಿ ಸುಳಿದವನಲ್ಲ. ಅದ್ಯಾಕೆ ರಾಮ ತನ್ನ ಗಂಡನನ್ನು ಇಷ್ಟು ನಿರ್ದಯವಾಗಿ ಕೊಂದಿದ್ದು? ಇಷ್ಟೆಲ್ಲ ಯೋಚನೆ ಮಾಡಿದ ಮಂಡೋದರಿ ರಾಮನನ್ನೇ ಕೇಳಿ ಬರುತ್ತೇನೆ ಅಂತ ಲಂಕೆಯಿಂದ ಅಯೋಧ್ಯೆ ಕಡೆ ಹೊರಟೇ ಬಿಟ್ಲು. ಅಷ್ಟರಲ್ಲಿ ಇತ್ತ ಅಯೋಧ್ಯೆಯಲ್ಲಿ ಶ್ರೀರಾಮ ರಾಜನಾಗಿ ಜನಪರ ಆಡಳಿತ ನೀಡುತ್ತಿದ್ದ. ಮಂಡೋದರಿ ಅಯೋಧ್ಯೆಗೆ ತಲುಪಿದ ತಕ್ಷಣ ರಾಮನಿರುವಲ್ಲಿಗೆ ಬಂದಳು. ಅವಳು ಬರುವ ಸಮಯದಲ್ಲೇ ಶ್ರೀರಾಮ ಧ್ಯಾನದಲ್ಲಿ ಮುಳುಗಿದ್ದ. ಅಂದರೆ ದೇವರ ಧ್ಯಾನದಲ್ಲಿ ಅಲ್ಲ, ಪ್ರಜೆಗಳ ಬಗ್ಗೆ ಯೋಚನೆ ಮಾಡಿರ್ತಾನೆ ಅಷ್ಟೇ. ತಾನು ಮತ್ತು ಸೀತೆ ಅನುಭವಿಸಿದ ಯಾವ ಕಷ್ಟಗಳು ತನ್ನ ರಾಜ್ಯದ ದಂಪತಿಗಳು ಅನುಭವಿಸಬಾರದು, ಅವರ ಎಲ್ಲ ಯೋಗಕ್ಷೇಮ ನನ್ನ ಜವಾಬ್ದಾರಿ ಅಂತ ಯೋಚಿಸುವಾಗಲೇ ಮಂಡೋದರಿ ಅವನ ಸಮೀಪ ಬಂದು ಬಿಡುತ್ತಾಳೆ. ರಾಮ ಹಿಂತಿರುಗಿ ನೋಡದೆ ಯಾರೋ ಸ್ತ್ರೀ ಬಂದಿದ್ದಾರೆ ಅಂತ ಅಂದುಕೊಳ್ಳುವಾಗಲೇ ಸೂರ್ಯನ ಬೆಳಕಿನ ಪರಿಣಾಮವಾಗಿ ಮಂಡೋದರಿಯ ನೆರಳು ರಾಮ ಹೊದ್ದಿದ್ದ ಶಲ್ಯದ ಮೇಲೆ ಬೀಳುತ್ತದೆ. ತಕ್ಷಣವೇ ಯಾರೋ ಅನ್ನೋದು ಸಹ ನೋಡದೆ ಶಲ್ಯದಿಂದ ದೇಹವನ್ನು ಮುಚ್ಚಿಕೊಳ್ಳುತ್ತಾನೆ. ಅಂದರೆ ಪರಸ್ತ್ರೀಯರ ನೆರಳು ಕೂಡ ತನ್ನ ದೇಹದ ಮೇಲೆ ಬೀಳಬಾರದು ಅನ್ನೋ ಮನಸ್ಥಿತಿ ರಾಮನದ್ದು. ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ ಮಂಡೋದರಿ ತನಗೆ ಉತ್ತರ ಸಿಕ್ಕಿತು ಅಂತ ರಾಮನ ಬಳಿ ಮಾತನಾಡದೆ ಹೊರಟು ಹೋಗುತ್ತಾಳೆ. ಮಂಡೋದರಿ ಯೋಚಿಸಿದ್ದು ಇಷ್ಟೇ, ತನ್ನ ಗಂಡ ರಾವಣ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತ ಆಗಿರಬಹುದು, ಆದರೆ ಅವನಿಗೆ ಪರಸ್ತ್ರೀಯರ ಮೇಲೆ ಮೋಹವಿತ್ತು, ಅದಕ್ಕೆ ಅವನು ದುಷ್ಟನಾದ. ಆದರೆ ಶ್ರೀರಾಮ ಪರಸ್ತ್ರೀಯರ ನೆರಳನ್ನೂ ಕೂಡ ತನ್ನ ದೇಹದ ಮೇಲೆ ಸೋಕದಂತೆ ಬದುಕುತ್ತಿರುವವನು, ಅದಕ್ಕೆ ಅವನು ಶ್ರೇಷ್ಠನಾದ ಅಂತ ಮನಸ್ಸಿನಲ್ಲೇ ರಾಮನಿಗೆ ವಂದಿಸಿ ಅವಳು ಲಂಕೆಗೆ ಮರಳಿದಳು. ಈ ಘಟನೆ ಉಲ್ಲೇಖ ಯಾವುದೋ ಪುಸ್ತಕದಲ್ಲಿ ಇದೆ ಅಂತ ಯೂಟ್ಯೂಬ್ ಸಂದರ್ಶನದಲ್ಲಿ ನೋಡಿದ್ದು. ಸತ್ಯ ಅನಗತ್ಯ ನನಗಂತೂ ಗೊತ್ತಿಲ್ಲ. ಆದರೆ ರಾಮ ಇದಕ್ಕಿಂತ ಶ್ರೇಷ್ಠವಾಗಿ ಬದುಕಿದ್ದ ಅನ್ನೋದಂತೂ ಸತ್ಯ. ಯಾಕೆ ರಾಮ ಅಂದರೆ ಈ ದೇಶದ ಜನ ಅಷ್ಟು ಭಕ್ತಿಪೂರ್ವಕವಾಗಿ ನಮಿಸುತ್ತಾರೆ ಅಂದರೆ ಇದೇ ಕಾರಣಕ್ಕೆ.
ಆತನ ನಿಷ್ಠೆ, ಆತನ ಪ್ರಾಮಾಣಿಕತೆ, ಆತನ ಬದುಕಿದ ರೀತಿ ಇವೆಲ್ಲ ಅವನನ್ನು ಆದರ್ಶ ಪುರುಷನ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ಟು. ಬ್ಯೂಟಿ ಆಫ್ ಸನಾತನ ಧರ್ಮ ಅಂದರೆ ಇದೇ. ನೋಡಿ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಜನಿಸಿದ ರಾಮ ತನ್ನ ನಡತೆಯಿಂದ, ತಾನು ನಡೆಸಿದ ಪ್ರಾಮಾಣಿಕತೆಯ ಬದುಕಿನಿಂದ ದೇವರಾಗಿ ಬಿಟ್ಟ. ಇಲ್ಲ ಇಲ್ಲ, ಜನ ಅವನನ್ನು ದೇವರ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ರು. ಸಾವಿರಾರು ವರ್ಷಗಳೇ ಕಳೆದರೂ ಆತನ ಆದರ್ಶವೇ ನಮ್ಮ ಬದುಕಿನ ಮೌಲ್ಯಗಳು ಅಂತ ಭಾರತೀಯರು ಇಂದಿಗೂ ಆತನನ್ನು ಪೂಜಿಸುತ್ತಿದ್ದಾರೆ. ಅಯೋಧ್ಯೆ ಅವನ ಜನ್ಮಸ್ಥಾನ ಅಷ್ಟೇ, ಆದರೆ ಶ್ರೀರಾಮ ಸರ್ವವ್ಯಾಪಿ. ನಮ್ಮ ನಡತೆ ಸರಿಯಿದ್ದರೆ, ನಮ್ಮ ಬದುಕು ಪ್ರಾಮಾಣಿಕವಾಗಿದ್ದರೆ ನಮ್ಮೊಳಗೆ ರಾಮನಿರುತ್ತಾನೆ. ಯಾಕಂದರೆ ಅವನು ಈ ನೆಲದ ಆದರ್ಶ ಪುರುಷ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆಯ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.